ಕೊಡ್ಬೇಕಾಗಿ ನನ್ನ ಅನಿಸಿಕೆ. ಮೊದಲು ನಾನು ಡಾಕ್ಟರ್ ಮಲ್ಲನಗೌಡ ಅಂತ, ಮಲ್ಲನಗೌಡ ವಂದಗನೂರು. ಮುಖ್ಯವಾಗಿ ಏನು ಹೇಳಬೇಕಪ್ಪ ಅಂತಂದ್ರೆ, ಎಲ್ಲರೂ ಹೇಳ್ತಾರೆ ನಾನು ಕಷ್ಟಪಟ್ಟು ಬಂದೆ, ನಾವು ಕಷ್ಟಪಟ್ಟು ಬಂದೆ. ಯಾಕಂದ್ರೆ ಎಲ್ಲರೂ ಅವ್ರದ್ದೇ ಆದ ಜೀವನ ಜೀವನದಲ್ಲಿ ಒಂದು ಮಟ್ಟದಲ್ಲಿ ಇರಬೇಕಾದ್ರೆ ಎಲ್ಲರೂ ಕಷ್ಟಪಟ್ಟೇ ಮೇಲೆ ಬಂದಿರ್ತಾರೆ. ಸೊ ನಾನು ಕಷ್ಟಪಟ್ಟು ಮೇಲೆ ಬಂದೆ ಅಂತ ನಾನು ಹೇಳ್ಕೊಳ್ಳೋದಂತ ಇರಂಗಿಲ್ಲ. ನಾನು ಸೊಸೈಟಿಗೆ ಏನು ಕೊಡಬಲ್ಲೆ, ನನ್ನಿಂದ ನಾನು ಸೊಸೈಟಿಗೆ ಕೊಡಬೇಕಾದಂಥ ಏನು ನನ್ನಲ್ಲಿ ಈ ಕುಶಲ ಕೌಶಲ್ಯಗಳಿದಾವೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೋಬೇಕಾಗುತ್ತೆ. ಅವಾಗಲೇ ಅದು ಒಂದು ಸೊಸೈಟಿನ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಚಾನ್ಸಸ್ಗಳು ಇರ್ತವೆ. ಸೊ ಫಸ್ಟ್ ಆಫ್ ಆಲ್ ಆಗಿ ನಾನು ಎಮ್ ಎಸ್ ಆರ್ಥೋ ಅಂದರೆ ಎಂ ಬಿ ಬಿ ಎಸ್ ಮುಗಿಸ್ಕೊಂಡು ಎಮ್ ಎಸ್ ಆರ್ಥೋಪೆಡಿಕ್ಸ್ ಮುಗಿದಿದೆ ಮಂಡ್ಯದಲ್ಲಿ. ಸೊ ಅದಾದಮೇಲೆ ಫೆಲೋಶಿಪ್ ಇನ್ ಸ್ಪೈನ್ ಸರ್ಜರಿ, ಅಂದರೆ ಬೆನ್ನು ಮತ್ತು ಕತ್ತು ಮೂಳೆ ವಿಭಾಗದಲ್ಲಿ ಫೆಲೋಶಿಪ್ ಮುಗಿಸಿದ್ದೀನಿ ಮುಂಬೈ ನಾನಾವತಿ ಮತ್ತು ಭಕ್ತಿ ವೇದಾಂತ ಹಾಸ್ಪಿಟಲ್ಸ್ಗಳಲ್ಲಿ. ಸೊ ಅದಾದ ನಂತರ ಬೆಂಗಳೂರಲ್ಲಿ ಒಂದು ವರ್ಷ ವರ್ಕ್ ಮಾಡಿದ್ದೀನಿ. ಸೊ ಆಮೇಲೆ ಇಲ್ಲಿ ಇಳಕಲ್ ಮಠದಲ್ಲಿ ಏ, ನಮ್ಮ ಹಾಸ್ಪಿಟಲ್ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಅಂಬೆಗಾಲನ್ನ ಇಡ್ತಾ ಇದ್ದೀನಿ. ಸೊ ಈ ಒಂದು ಅಂಬೆಗಾಲು ಏನಕ್ಕೆ ಅಪ್ಪ ಅಂತಂದ್ರೆ, ಇಳಕಲ್ ಮಠದಲ್ಲಿ ಎಸ್ಪೆಷಲಿ ಟ್ರಾಮಾ ವಿಭಾಗದಲ್ಲಿ ಇದ್ದಾರೆ ಸ್ಪೆಷಲಿಸ್ಟ್, ಎಲ್ಲ ಕಡೆ ಇದ್ದಾರೆ. ಸೊ ಸೂಪರ್ ಸ್ಪೆಷಾಲಿಟಿ ಅವೈಲಬಿಲಿಟಿನೂ ಕೂಡ ಕೊಡೋಣ ಅಂತ ಹೇಳಿ, ಸ್ಪೈನ್ ಸರ್ಜರಿ ಆಗಲಿ, ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್ಗಳಲ್ಲಾಗಲಿ, ಸ್ಪೋರ್ಟ್ಸ್ ಸರ್ಜರಿಗಳಾಗಲಿ, ಇದು ಬಡ ಜನರಿಗೆ ಎಸ್ಪೆಷಲಿ ನಿಲ್ಕಲಕ್ಕೆ ಆಗದೆ ಇರುವಂಥ ಪಾರ್ಟ್ಸ್ಗಳಾಗ್ಬಿಟ್ಟಿದೆ. ಈಗ ಎಷ್ಟೋ ಜನ ನೀವೇ ಕಣ್ಮುಂದೆನೆ ನೋಡ್ತಾ ಇರ್ತೀರಿ, ಈ ಮಂಡಿ ನೋವು ಇರುತ್ತೆ, ಸೊಂಟದ ನೋವು ಇರುತ್ತೆ. ಆ ನೋವು ಎಷ್ಟೇ ಇದ್ರೂ ತಡ್ಕೊಂಡು ಅವ್ರು ಮುಂದೆ ಹೋಗ್ತಾ ಇರ್ತಾರೆ. ಏನಕ್ಕೆ ಅಪ್ಪ ಅಂತಂದ್ರೆ ಅವ್- ಅವ್ರಿಗೆ ಅದು ನಿಲ್ಕ್ಲಕ್ ಆಗದೆ ಇರೋ ಒಂದು ಮಟ್ಟಕ್ಕೆ ಬಂದು ನಿಂತ್ಬಿಟ್ಟಿದೆ. ಅಂದ್ರೆ ಒಂದು ಮಂಡಿ ಚಿ- ಚಿಕಿತ್ಸೆ ಬದಲಾವಣೆ ಮಾಡಬೇಕು ಅಂದ್ರೆ ಮೂರಿಂದ ನಾಲ್ಕು ಲಕ್ಷ ಈಗಿನ ಕಾಲದಲ್ಲಿ ಖರ್ಚು ಮಾಡಬೇಕು. ಒಂದು ಸೊಂಟದ ಆಪರೇಷನ್ ಆಗಬೇಕು ಅಂದ್ರೆ ಮಿನಿಮಮ್ ಒಂದೂವರೆಯಿಂದ ಎರಡು ಲಕ್ಷ ಮಿನಿಮಮ್. ಒಂದು ಬೇಸಿಕ್ ಸರ್ಜರಿ ಆಗಬೇಕಂದ್ರೆ ಅಷ್ಟೆಲ್ಲ ಖರ್ಚು ಮಾಡಬೇಕು. ಬಟ್ ಈ ಇಳಕಲ್ ಮಟ್ಟದಲ್ಲಿ ಕಡಿಮೆ ದರದಲ್ಲಿ ಎಷ್ಟು ಸಾಧ್ಯವಾಗುತ್ತೋ, ಇವೆಲ್ಲ ಮೂರು ಲಕ್ಷ, ನಾಲ್ಕು ಲಕ್ಷ, ಏನು ಲಕ್ಷಾನುಗಟ್ಟಲೆ ಬರ್ತಾ ಇದ್ದಾವೆ. ಸೊ ಅದು ಆದಷ್ಟು ಸಾವಿರ ಮಟ್ಟದಲ್ಲಿನೇ ಖರ್ಚು ಮಾಡಿಸಿ ಆಪರೇಷನ್ನ ಒಳಗೊಂಡಿಸಬೇಕು ಅನ್ನೋದು ನನ್ನ ಅಮು- ಅಂದ್ರೆ ಅತಿ ಮುಖ್ಯವಾದ ಆಶಯ ಇರೋದು. ಸೊ ನಾವು ಇಪ್ಪತ್ತ ಆ, ಐದನೇ ತಾರೀಕಿನಂದು ನಮ್ಮ ಇಳಕಲ್ ಆರ್ ಎಂ ಕುಲಕರ್ಣಿ ಅವರ ಬಿಲ್ಡಿಂಗ್ ಅಲ್ಲಿ ಈ ಎಲ್ಲ ಯಂತ್ರೋಪಕರಣಗಳು, ಆಧುನಿಕ ಯಂತ್ರೋಪಕರಣಗಳು ಎಲ್ಲವನ್ನು ಇನ್ಸ್ಟಾಲ್ ಮಾಡಿಸಿ ಒಂದು ಫಿಫ್ಟಿ ಬೆಡೆಡ್ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ. ಸೊ ಅದು ಓಪನಿಂಗ್ ಈ ರವಿವಾರ, ಅಂದರೆ ಇಪ್ಪತ್ತೈದನೇ ತಾರೀಕಿನಂದು, ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರಂದು ಹಮ್ಮಿಕೊಳ್ಳಲಾಗಿದೆ. ಸೊ ತದನಂತರ ನೀವು ಏನು ಮಾಡ್ತೀರಿ, ನಮ್ಮನ್ನ ಇಲ್ಲಿ ಏನಕ್ಕೆ ಕರೆಸಿದಿರಿ, ಅದು ನಿಮ್ಮ ಪರ್ಸನಲ್ ವಿಷಯ ಆಗುತ್ತೆ ಅನ್ನೋ ಒಂದು ಮಾತು ಬಂದಾಗ, ಸೊ ನಾವು ಈ ಒಂದು ಮಟ್ಟದಲ್ಲಿ ಮುಂದೆ ಅಂದ್ರೆ ಸ್ಟಾರ್ಟ್ ಆಗಿ ಒಂದು ಹತ್ತರಿಂದ ಹದಿನೈದು ದಿನಗಳೊಳಗೆ ಒಂದು ಕ್ಯಾಂಪ್ ಕೂಡ ಮಾಡಬೇಕು ಅಂತ ಇದೆ ನಮ್ದು, ಹೆಲ್ತ್ ಫ್ರೀ ಕ್ಯಾಂಪ್ ಮಾಡೋಣ ಅಂತೇಳಿ. ಸೊ ಆ ಕ್ಯಾಂಪ್ನಲ್ಲಿ ನನ್ನದೇ ಮಿತ್ರ ಮಿತ್ರ ವೃಂದದವರಾದ ಎಲ್ಲರನ್ನು, ಅಂತಂದ್ರೆ ಈ ಸರ್ ಜನರಲ್ ಸರ್ಜರಿ ಆಗಲಿ, ಇ ಎನ್ ಟಿ ಅವರಾಗಲಿ, ಪೀಡಿಯಾಟ್ರಿಷಿಯನ್ಸ್ ಆಗಲಿ, ಅವರೆಲ್ಲರನ್ನೂ ಕರೆಸಿಬಿಟ್ಟು ಒಂದು ದಿನ ಫ್ರೀ ಕ್ಯಾಂಪ್ ಮಾಡೋಣ ಅಂತ ಯೋಚನೆದಲ್ಲಿದ್ದೀನಿ. ಸದ್ಯದಲ್ಲೇ ನಿಮಗೆ ಆ ಡೇಟ್ ಕೂಡ ಅನೌನ್ಸ್ ಮಾಡ್ತೀನಿ. ಅಂದ್ರೆ ಅವತ್ತಿನ ದಿನ ಸ್ವಾಮೀಜಿ ಅವರನ್ನ ಕರೆಸಿಬಿಟ್ಟು ಅವತ್ತಿನ ದಿನ ಒಂದು ಫ್ರೀ ಕ್ಯಾಂಪನ್ನ ಮಾಡಬೇಕು ಅನ್ನೋ ಯೋಚನೆದಲ್ಲಿದ್ದೀವಿ. ಅವ್ರು ಯಾವ ದಿನ ಫ್ರೀ ನಮ್ಗೆ ಡೇಟ್ ಕೊಡ್ತಾರೋ ಅದ್ರ ತಕ್ಕಂಗೆ ನಿಮಗೆ ಒಂದು ಡೇಟ್ ಕೊಟ್ಟು ಅವತ್ತಿನ ದಿನ ಫ್ರೀ ಹೆಲ್ತ್ ಕ್ಯಾಂಪ್ ಕೂಡ ಮಾಡೋಣ ಅಂತ ಯೋಚನೆದಲ್ಲಿದ್ದೀವಿ. ಸೊ ಇದು ಒಂದು ಸಣ್ಣ ಹೆಜ್ಜೆಯನ್ನು ತಾವು ತಾವೆಲ್ಲ ಪತ್ರಿಕಾ ವೃಂದದವರು ನಮಗೆ ಈ ಸಣ್ಣ ಹೆಜ್ಜೆಯನ್ನು ದೊಡ್ಡ ಹೆಜ್ಜೆಯಾಗಿ ಬದಲಾವಣೆ ಮಾಡಲಿಕ್ಕೆ ತಾವೆಲ್ಲರೂ ಸಹಾಯ ಮಾಡಬೇಕು. ಮತ್ತೆ ನಮ್ಮಲ್ಲಿ ಅವೈಲೇಬಿಲಿಟಿ, ರೆಗ್ಯುಲರ್ ಆಗಿ ಅವೈಲೇಬಲ್ ಇರುವಂಥ ಸೇವೆಗಳ ಬಗ್ಗೆ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೇಜರ್ ಆಗಿ ಆಕ್ಸಿಡೆಂಟ್ ಪಾರ್ಟ್ ಅಂತೂ ಎಲ್ಲರಿಗೂ ಗೊತ್ತಿದೆ. ಆರ್ಥೋಪೆಡಿಕ್ ಅಲ್ಲಿ accident part, this is a basic part. ಅದರ ಸರ್ವಿಸಸ್ಗಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೊಡಬೇಕು ಅನ್ನೋ ಯೋಚನೆದಲ್ಲಿ. ಅದನ್ನ ಬಿಟ್ಬಿಟ್ಟು ರೆಗ್ಯುಲರ್ ಆಗಿ ಜಾಯಿಂಟ್ ರಿಪ್ಲೇಸ್ಮೆಂಟ್ಸ್, ಸ್ಪೈನ್ ಸರ್ಜರಿ ಮತ್ತೆ ಸ್ಪೋರ್ಟ್ಸ್ ಸರ್ಜರಿ ವಿಭಾಗದಲ್ಲಿ ಕೂಡ. ಸ್ಪೋರ್ಟ್ಸ್ ಸರ್ಜರಿ ಅಪ್ಪ ಅಂತಂದ್ರೆ ಲಿಗಾಮೆಂಟ್ ಇಂಜುರೀಸ್ ಅಂತ ಕೇಳಿರ್ತೀರಿ ನೀವೆಲ್ಲ, ಅದೆಲ್ಲ ಬರೋದು ಸ್ಪೋರ್ಟ್ಸ್ ಸರ್ಜರಿ ಪಾರ್ಟ್ ಅಲ್ಲಿ. ಸೊ ಅದನ್ನು ಕೂಡ ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಲ್ಲಿದೆ. ಇವಾಗ ಎಷ್ಟೋ ಜನ ಏನ್ ಯೋಚನೆ ಮಾಡಿರ್ತಾರೆ, ನೀವೆಲ್ಲ ಡೂಗ್ ಬೆನ್ನು ಇವನ್ನೆಲ್ಲ ನೋಡಿರ್ತೀರಿ, ಸ್ಕೋಲಿಯೋಸಿಸ್, ಕೈಫೋಸಿಸ್ ಅಂತ ಕರಿತೀವಿ. ಆ ಕರೆಕ್ಷನ್ಸ್ಗಳಲ್ಲೆಲ್ಲ ಎಲ್ಲಿ ಮೆಟ್ರೋಪಾಲಿಟನ್ ಸಿಟೀಸ್ಗೆ ಹೋಗ್ಬೇಕಾದ ಸಿಚುವೇಶನ್ ಇರುತ್ತೆ. ಸೊ ಅದನ್ನು ನಾವು ಇಳಕಲ್ ಮಟ್ಟದಲ್ಲೇನೆ ಮಾಡೋಣ ಅಂತ ಯೋಚನೆದಲ್ಲಿದ್ದೀವಿ. ಸೊ ಈ ಎಲ್ಲ ಆರ್ಥೋಪೆಡಿಕ್ಗೆ ಸಂಬಂಧಪಟ್ಟಿರುವಂಥ ಕಾಯಿಲೆಗಳು ಎಷ್ಟೇ ಸಿವಿಯಾರಿಟಿಗೆ ರೀಚ್ ಆಗಲಿ, ಅದನ್ನು ಈ ತಾಲೂಕು ಮಟ್ಟದಲ್ಲಿನೇ ಅವೈಲಬಿಲಿಟಿ ಕೊಡಬೇಕಂತ ನಾವು ಯೋಚನೆ ಮಾಡಿಕೊಂಡು ಇದು ಒಂದು ಸಣ್ಣ ಹೆಜ್ಜೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಯಾವುದೇ ಪೇಷಂಟ್ಸ್ಗಳು ಇಲ್ಕಲಿಂದ ದೂರಕ್ಕೆ ಹೋಗಬಾರ್ದು. ಸೊ ಯಾವುದೇ ಒಂದು ಮೊನ್ನೆ ಒಂದು ಹಿಂಗೆ ಒಂದು ಪೇಷಂಟ್ ಬಂದಿತ್ತು. ಸೊ ಅವ್ರು ಹೇಳ್ತಾ ಇದ್ರು, ಹಿಂಗ ಒಂದು ಫ್ರಾಕ್ಚರ್ ಆಗಿದೆ ಅಂದ್ರೆ ಕೇಳಕ್ ಬಂದಿದ್ರು, ಇಲ್ಲಿ ಮಾಡಿಸ್ಬೋದಾ ಇಲ್ಕಲಲ್ಲಿ ಅಂತೇಳಿ. ಸೊ ಅವ್ರ ವಯಸ್ಸಾಗಿತ್ತು, ಎಂಬತ್ತೈದು ವಯಸ್ಸು, ಇಲ್ಲಿ ಈ ವ- ಈ ಏಜಲ್ಲಿ ಇಷ್ಟೊಂದು ರಿಸ್ಕ್ ಇರುತ್ತೆ, ಇದು ಇರುತ್ತೆ. ಅವ್ರಿಗೆ ಎರಡು ಆಪ್ಷನ್ಸ್ ಹೇಳಿದೆ ನಾನು. ಒಂದು, ಪೇಷಂಟ್ ಇಮಿಡಿಯೇಟ್ ಆಗಿ ನಡಿಬೇಕು. ಎಂಬತ್ತೈದು ವಯಸ್ಸು ಆದ್ಮೇಲೆ ಅವರು ಮಲ್ಕೊಂಡಷ್ಟು ಅವ್ರಿಗೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಆಲ್ಮೋಸ್ಟ್ ಅವರು ಮಲ್ಕೊಳ್ಳೋದ್ರಿಂದ ಪ್ರಿವೆಂಟ್ ಮಾಡ್ಬೋದು. ಇನ್ನೊಂದು ಆಪ್ಷನ್ ಇರುತ್ತೆ, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್. ಅಂದ್ರೆ ನಾವು ಆಪರೇಷನ್ ಇರದೇನೆ ಟ್ರೀಟ್ಮೆಂಟ್ ಕೊಡುವಂತ ಸೌಲಭ್ಯ. ಅದರಲ್ಲಿ ಆ ಥರ ಟ್ರೀಟ್ಮೆಂಟ್ಗಳಲ್ಲಿ ಎರಡರಿಂದ ಮೂರು ತಿಂಗಳು ವಯಸ್ಸಾದವ್ರು ಮಲ್ಕೊಳ್ಬೇಕಾಗುತ್ತೆ ಒಂದೇ ಜಾಗದಲ್ಲಿ ಅಲುಗಾಡ್ದೆ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಮಲ್ಕೊಂಡಾಗ ಬೆಡ್ ಸೋರ್ಸ್ ಆಗಲಿ, ಅವರಿಗೆ ಶ್ವಾಸಕೋಶದ ಇನ್ಫೆಕ್ಷನ್ಗಳಾಗಲಿ, ಯೂರಿನ್ ಇನ್ಫೆಕ್ಷನ್ಗಳಾಗಲಿ, ಈ ಥರ ಆಗೋ ಚಾನ್ಸಸ್ಗಳು ಜಾಸ್ತಿ. ಅದರಿಂದನೇ ಅವ್ರ ನರಳಾಟ ಜಾಸ್ತಿ ಆಗುತ್ತೆ, ಕ್ವಾಲಿಟಿ ಆಫ್ ಲೈಫ್ ಕಡಿಮೆ ಆಗುತ್ತೆ. ಸೊ ಈ ಥರ ಸಮಸ್ಯೆಗಳನ್ನು ಪ್ರಿವೆಂಟ್ ಮಾಡಿಕೊಂಡು ಯಾವ ಪೇಷಂಟಿಗೆ ಸರ್ಜರಿ ಬೇಕು, ಯಾವ ಪೇಷಂಟಿಗೆ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಬೇಕು, ಅದು ಸರಿಯಾಗಿ ಅಳತೆ ತೂಗಿ ನಾವು ಪೇಷಂಟಿಗೆ, ಅಂದರೆ ಇಲ್ಲಿರೋ ರೋಗಿಗಳಿಗೆ ಸೇವೆಗಳನ್ನು ಸರಿಯಾಗಿ ಕೊಡಬೇಕು ಅಂತ ನಾವು ಯೋಚನೆ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಇದೆ ಇದೆಲ್ಲದಕ್ಕೂ ತಮ್ಮೆಲ್ಲ ಪತ್ರಿಕಾ ವೃಂದದವರಿಂದ ಸಹಾಯ ಬೇಕು ಅಂತ ನಾನು ಆಶಿಸ್ತೀನಿ. ಆ, ಇದರ ಬಿಟ್ಟು ನಿಮ್ಮ ಸಂಶಯಗಳು ಅಥವಾ ಏನಾದರೂ ಸಲಹೆಗಳು ನೀವು ಕೊಡೋ ಇದು ಇದ್ರೆ ನೀವು ಹೇಳ್ಬೋದು ಅದು.
ಈ ಸಲ ವೈದ್ಯರು ಆಪರೇಷನ್ ಮಾಡಿಸೋದು ನಾಲ್ಕನೇ, ಫಿಸಿಯೋಥೆರಪಿ ಇರೋದ ಮೇನ್ ಹನ್ನೆರಡು.
ಹ್ಮ್. ಹೌದು.
ಯಾವಾಗಲೂ ನಾವು ಕಾಲು ಜಾಯಿಂಟ ಮಾಡಲಿ, ನರಮ ಮಾಡಲಿ, ಯಾವುದೋ ಮಾಡಲಿ, ಡಾಕ್ಟರ್ ಕೇಳಿ ಅರ್ಧ ತಾಸಿನಾಗ ಆಪರೇಷನ್ ಮಾಡಿ ಬಿಡ್ತಾರೆ.
ಹ್ಮ್.
ಬಟ್ ಕಂಟಿನ್ಯೂ ಅವ್ರು ರೋಗಿ ಜೋಡಿ ಇರೋರು ಫಿಸಿಯೋಥೆರಪಿ, ಅವರು ಚಲೋ ಡಾಕ್ಟರ್ಸ್.
ಓಕೆ ಸರ್.
ಅದು ಮೇನ್ ನೋಡಿ.
ಅದರದ್ದು ಅವೈಲಬಿಲಿಟಿ, ನಾನು ಮುಂಬೈಯಲ್ಲಿ ಟ್ರೈನ್ ಆದಾಗ ಸರ್, ನನ್ನ ಸರ್ ಇದು three years U S train, ಬರೀ ಸ್ಪೈನ್ಗೋಸ್ಕರ ಅಂತೇಳಿ, ಡಾಕ್ಟರ್ ಅಖಿಲ್ ಥಾವ್ರಿ ಅಂತೇಳಿ. ಸೊ ಅವರು ಯಾವ ಥರ ಟ್ರೈನ್ ಮಾಡಿದಾರೆ ಅಂದರೆ ನಮಗೆ ಅವರು ವೆರಿ ಬೇಸಿಕ್ ಸೆಟಪ್ಪಲ್ಲಿ, ಇವನ್ ಹೈ ಎಂಡ್ ಮಷಿನ್ಸ್ ಇಲ್ಲ ಅಂದರೂ ಕೂಡ ಯಾವ ಥರ ಆಪ್ರೇಟ್ ಮಾಡಬೇಕು ಅನ್ನೋದು ಟ್ರೈನ್ ಮಾಡಿದ್ದಾರೆ. ಇನ್ನೂ ಒಂದು ಅವ್ರದ್ದು ಏನು ಒಂದು ಥೀಮ್ ಇತ್ತು ಅಂತಂದರೆ, ಯೋಚನೆ ಏನಿತ್ತು ಅಂತಂದರೆ, ಎಲ್ಲರಿಗೂ ನಾವು ಸರ್ಜರಿಗೆ ನುಗ್ಗಬಾರದು. ಸೊ ಆದಷ್ಟು step by step, first tablets, ಆಮೇಲೆ ಫಿಸಿಯೋಥೆರಪಿ, ಆಮೇಲೆ ಇಂಜೆಕ್ಷನ್ಸ್, ಆಮೇಲೆ ಫೈನಲ್ ಸ್ಟೇಜಲ್ಲಿ ಸರ್ಜರಿ ಆಪ್ಷನ್ಸ್ ಕೊಡಬೇಕು. ಸೊ ನನ್ನ ಟ್ರೈನಿಂಗ್ ಆಗಿರೋದು ಆ ಸ್ಟೆಪ್ಪಲ್ಲಿ. ಸೊ ಆ ಥರ ಇರೋದ್ರಿಂದ ಸೊ ನಾನು ಸ್ಟಾರ್ಟ್ ಮಾಡೋದು ಕೂಡ ಅದೇ ಪ್ರೊಸೆಸ್ಸಲ್ಲೇ ಮಾಡಬೇಕು ಅಂತ ಯೋಚನೆ ಇದೆ.
ಮತ್ತೆ.